ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿಯವರ ಮೇಲೆ ಶೂ ಎಸೆಯಲು ಯತ್ನ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡನೆ. ಅಂಬೇಡ್ಕರ್ ಆಶಯಗಳ ಪ್ರತಿಪಾದಕ ಮತ್ತು ಬೌದ್ಧ ಅನುಯಾಯಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿಯವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲರಾದ ರಾಕೇಶ್ ಕಿಶೋರ್ನ ಕೃತ್ಯವನ್ನ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಅತ್ತಿಬೆಲೆ ವೃತ್ತದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಈ ವೇಳೆ ಪ್ರತಿಭಟನಾಕಾರರು ವಕೀಲರಾದ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದು ಕೇವಲ ನ್ಯಾಯಮೂರ್ತಿ ಒಬ್ಬರ ಮೇಲೆ ನಡೆದಿರುವ ದಾಳಿ ಮಾತ್ರ ಅಲ್ಲ, ಇದು ಸಂವಿಧಾನದ ಮೇಲೆ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಡೆದಿರುವ ದಾಳಿಯಾಗಿದ್ದು, ನಿಜವಾದ ದೇಶಪ್ರೇಮ ಇರೋರು ಇದನ್ನ ಖಂಡನೆ ಮಾಡಬೇಕು ಎಂದು ಹೇಳಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವ ಗೌಡ ಅವರು ಆಗಮಿಸಿ ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಪಟಾಪಟ್ ಸುರೇಶ್, ಪ್ರೊಫೆಸರ್ ಶ್ರೀಮತಿ ಮೀನಾಕ್ಷಿ ವಜ್ರಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ಮಾವಳ್ಳಿ ವೆಂಕಟೇಶ್, ಜಿಗಳ ಶ್ರೀರಾಮ, ಅತ್ತಿಬೆಲೆ ಚಂದ್ರು, ಶೋಷಿತ್ ಆನಂದ್, ಮಾಲೂರು ಮಂಜು, ಹೊಸಕೋಟೆ ರವಿ, ಮೈಸಂದ್ರ ಶ್ರೀನಿವಾಸ, ಸುರೇಶ್ ಇಟ್ಟಂಗೂರು, ಸುರೇಶ್ ಪ್ರಬುದ್ಧ, ಚನ್ನವೀರಗಟ್ಟಿಹಳ್ಳಿ, ಬಿಜಿ ಮತ್ತು ಮಂಜು ಮತ್ತು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು. News bureau, Bengaluru.
ಇವತ್ತು ದೇಶಾದ್ಯಂತ ಪ್ರತಿಭಟನೆಗಳು, ರ್ಯಾಲಿಗಳು ನಡೀತಾ ಇದ್ದಾವೆ. ಎಲ್ಲರಿಗೂ ಗೊತ್ತಿದೆ ಯಾಕೆ ನಡೀತಾ ಇದೆ ಅಂತ. ಸಂವಿಧಾನಾತ್ಮಕ ಕೃತ್ಯಗಳು, ಸಂವಿಧಾನ ವಿರೋಧಿ ಕೃತ್ಯಗಳನ್ನ ಎಸಗ್ತಾನೆ ಇದ್ದಾರೆ, ಪದೇ ಪದೇ ಮಾಡ್ತಾನೆ ಇದ್ದಾರೆ. ಇದು ಈ ಅಪಮಾನವನ್ನ ನಾವು ಸಹಿಸ್ಕೊಳ್ಳೋದಿಲ್ಲ. ಬುದ್ಧನ ಅನುಯಾಯಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳ ಪ್ರತಿ ಪ್ರತಿಪಾದಕರು ಮತ್ತು ಸರ್ವೋಚ್ಚ ನ್ಯಾಯಾಲಯದ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರುವಂತಹ ಬಿ ಆರ್ ಗವಾಯಿ ಸರ್ ಅವರ ಮೇಲೆ ನಡೆದಂತ ಅಮಾನುಷ ಕೃತ್ಯದ ಕೃತ್ಯವನ್ನ ವಿರೋಧಿಸಿ ಇವತ್ತು ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಇವತ್ತು ಈ ಪ್ರತಿಭಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಮಾನ ಮನಸ್ಕರು ಇಲ್ಲಿ ಸೇರಿರೋದು ಅತ್ಯಂತ ಸ್ವಾಗತಾರ್ಹ. ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ನಿಜವನ್ನ ದಯವಿಟ್ಟು ಜನಕ್ಕೆ ತಿಳಿಸಿ. ಇವತ್ತು ಈ ಪ್ರತಿಭಟನೆಯ ಉದ್ದೇಶ ನಮ್ಮದಿಷ್ಟೇನೆ. ಪ್ರಜಾಪ್ರಭುತ್ವ ದೇಶದಲ್ಲಿ ಯಾರಿಗ ಅವಮಾನ ಆದ್ರೂ ನಾವು ಸಹಿಸಲ್ಲ, ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ದೇಶ. ಪ್ರತಿಯೊಬ್ಬರು ಸಂವಿಧಾನದ ಮುಂದೆ ಈಕ್ವಲ್ ಆಗಿರ್ತಾರೆ, ಸಮಾನರು ಅಂತ ಸಾರಿ ಹೇಳುವಂತ ಪ್ರಜಾಪ್ರಭುತ್ವ ನಮ್ಮದು. ಗವಾಯಿ ಸಾಹೇಬ್ರು ಏನು ಹೇಳಿದಕ್ಕೋಸ್ಕರ ಅವರು ಏನು ಕಿಶೋರ್ ರಾಕೇಶ್ ಅವರು ಶೂ ಅನ್ನ ಎಸೆದ್ರು? ಏನಿದೆ ತಪ್ಪು ಅವರು ಹೇಳಿದ್? ಏನ್ ತಪ್ಪು ಕಂಡಿಡಿದ್ರು ಇವರು? ಎಪ್ಪತ್ತೊಂದು ವರ್ಷಗಳಿಂದ ಅವರು ನ್ಯಾಯಾಧೀಶರಾಗಿ ಮತ್ತೇನ್ ಕೆಲಸ ಮಾಡಿದ್ದಾರೆ? ಹಾಗಾದ್ರೆ ಇವರು ನ್ಯಾಯಾಧೀಶರಾಗಿದ್ರ ಅಥವಾ?
ಎಲ್ಲರಿಗೂ ಇವತ್ತು ಆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನಾ ಆ ಕಾರ್ಯಕ್ರಮನ ಅತ್ತಿಬೆಲೆ ಹೋಬಳಿಯಲ್ಲಿ ಹಮ್ಮಿಕೊಂಡಿದೀವಿ. ಕಾರಣ ಎಲ್ಲರಿಗೂ ಗೊತ್ತಿದೆ. ಆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂತ ಬಿ ಆರ್ ಗವಾಯಿ ಅವರ ಮೇಲೆ ಏನು ಈ ವಕೀಲರಾದಂತ ಕಿಶೋರ್ ರಾಕೇಶ್ ಇವರು ಅಮಾನವೀಯ ಕೃತ್ಯ ಎಸಗಿದ್ದಾರೆ. ಈ ಕಳಂಕ ಮನಸ್ಥಿತಿಯ ಮನಸ್ಥಿತಿಯ ವ್ಯಕ್ತಿಯನ್ನ ಬಂಧಿಸ್ಬೇಕು, ದೇಶದ್ರೋಹಿ ಅಂತ ಉಚ್ಚಾಟನೆ ಮಾಡ್ಬೇಕು, ಡಿಕ್ಲೇರ್ ಮಾಡ್ಬೇಕು. ಇವರ ಒಂದು ಏನ್ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅದನ್ನ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದೀವಿ. ಆ ಗವಾಯಿ ಸಾಹೇಬ್ರು ಇಲ್ಲಿ ಯಾವುದೇ ರೀತಿಯಾದ ಧರ್ಮ ನಿಂದನೆ, ಯಾವ ಧರ್ಮ ನಿಂದನೆಯನ್ನು ಮಾಡ್ಲಿಲ್ಲ ಇವರು. ಬದಲಾಗಿ ಸಂವಿಧಾನಾತ್ಮಕವಾದಂತ ಪರಿಹಾರವನ್ನೇ ಹೇಳಿದ್ದಾರೆ. ಇಲ್ಲಿ ಏನು ಆ ವೈಜ್ಞಾನಿಕ ಮನೋಭಾವನೆಯನ್ನು ಪ್ರಜೆಗಳಲ್ಲಿ ಬೆಳೆಸ್ಬೇಕು ಅಂತ ರಾಜ್ಯ ನಿರ್ದೇಶನ ತತ್ವಗಳಲ್ಲಿ.
ಬಾಬಾ ಸಾಹೇಬರವರ ಅಂಬೇಡ್ಕರ್ ವಾದಿ ಶ್ರೀ ಮಾವಳ್ಳಿ ಶಂಕರ್ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ನಮ್ಮ ಅತ್ತಿಬೆಲೆಯ ವೃತ್ತದಲ್ಲಿ ನಾವಿವತ್ತು ಒಂದು ಪ್ರತಿ ಸಾಂಕೇತಿಕ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಆರನೇ ತಾರೀಕು ಏನು ಕೋರ್ಟಿನ ಆವರಣದಲ್ಲಿ ನಡೆದಿರ್ತಕ್ಕಂಥ ಇಂತಹ ಶೋಚನೀಯ ಪರಿಸ್ಥಿತಿ ಇವತ್ತು ಈ ರಾಜ್ಯಕ್ಕೆ ಬರ್ತಾ ಇದೆ. ಕೋರ್ಟಿನ ಆವರಣದಲ್ಲಿ ಒಬ್ಬ ಬಾಬಾ ಸಾಹೇಬರ ಅನುಯಾಯಿಗಳು ಈ ದೇಶದ ಎಲ್ಲ ಜನರ ಬದುಕಿನ ಬಗ್ಗೆ ಯೋಚನೆ ಮಾಡ್ತಕ್ಕಂಥವ್ರು, ಹಾಗೆ ಬೌದ್ಧ ಧರ್ಮದ ಬಗ್ಗೆ ಅಪಾರ ಗೌರವವನ್ನು ಹೊಂದಿರತಕ್ಕಂಥ ಒಬ್ಬ ವಿದ್ಯಾವಂತರು ಇವತ್ತು ಬಿ ಆರ್ ಗವಾಯಿ ಅವರು. ಅವರ ಮೇಲೆ ಇವತ್ತು ಒಬ್ಬ ಯಾರೋ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ವ್ಯಕ್ತಿ, ಅವರು ಸಹ ಒಬ್ಬ ಸನಾತನ ನ್ಯಾಯವಾದಿಗಳಾಗಿದ್ದು, ಇವತ್ತು ಯಾವ ಉದ್ದೇಶಕ್ಕಾಗಿ ಅವ್ರ ಮೇಲೆ ತಾವು ಶೂ ಎಸೆಯುವ ಪ್ರಕರಣವನ್ನ ತಾವು ಮಾಡಿದ್ದೀರಿ, ತಾವು ಮಾಡಿದ್ದೀರಾ. ಇದು ಇಡೀ ಮನುಕುಲದ ಏನು ನಾವು ಇವತ್ತು ಸಹಬಾಳ್ವೆ, ಸಹೋದರತೆ, ಸೋದರತೆಯಲ್ಲಿ ನಾವೆಲ್ಲ ಇವತ್ತು ಬದುಕು ಆಳ್ತಾ ಇದ್ದೀವಿ. ಅಂತಹ ವಿಚಾರವಾಗಿ ತಾವುಗಳು ಮಾಡ್ತಕ್ಕಂಥ ಇಂಥ ಶೋಚನೀಯ ಕೃತ್ಯ ಇದು ಯಾರ್ಯಾರ ಭಾವನೆಗಳಿಗೆ ಧಕ್ಕೆ ಆಗ್ತದೆ, ಎಷ್ಟು ನೋವು.
ಇಡೀ ದೇಶ ಜಾತಿವಾದ, ಕೋಮುವಾದ, ಮೂಲಭೂತವಾದ ಮತ್ತು ಸಹಿಷ್ಣುತೆ ಇಂಥ ಒಂದು ಸ್ಥಿತಿ, ಸಂದಿಗ್ಧ ಸ್ಥಿತಿನಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಾಸ್ತವ ನೆಲೆಗಟ್ಟು. ಆದರೆ ಈ ದೇಶದ ನೈತಿಕತೆಯನ್ನ ಎತ್ತಿಡಿಯುವಂಥ ಸರ್ವೋಚ್ಚ ನ್ಯಾಯಾಲಯಗಳಿಗೂ ಇಂಥ ಅನಿಷ್ಟಗಳು ವಕ್ರಿಸಿವೆ ಅನ್ನೋದು ಈ ಮಣ್ಣಿನ ದುರಂತ, ಬುದ್ಧ ಹುಟ್ಟಿದ ಈ ಮಣ್ಣಿನ ದುರಂತ.
ಯಾಕೆ ಅಂತಂದ್ರೆ ಸಣ್ಣದಾಗಿ ಈ ವಿಚಾರ ಎಲ್ರಿಗೂ ಗೊತ್ತಿದೆ, ಮಿತ್ರರೆಲ್ಲ ಮಾತಾಡಿದ್ದಾರೆ, ಅದನ್ನು ವಿಸ್ತರಿಸಿ ಮಾತಾಡೋದಕ್ಕಿಂತ ಇದು ಒಂದು ನೈತಿಕ ನೆಲೆಗಟ್ಟಿನಲ್ಲಿ ಮಾತಾಡ್ಬೇಕಂತ ಒಂದು ವಿಚಾರ ಆಗಿದೆ. ಯಾಕೆಂದ್ರೆ ಇದು ಕೋಮುದುಳ್ಳರಿಗೆ ಸ ಬೆಂಕಿ ಹಚ್ಚಿ ಬಿಡಿಸ್ಬೋದು ಅಥವಾ ಇದು ಕಂಡ್ ಖಂಡಿಸ್ಲೇಬೇಕಾದ ವಿಚಾರ. ಆದರೆ ಇದನ್ನು ಹೆಂಗೆ ಸಮರ್ಥನೆ ಮಾಡ್ಕೊಳ್ಳೋದು ಅಂತ ಮನಸ್ಸುಗಳಿಗೆ ಸೂಕ್ಷ್ಮವಾಗಿ ಅರ್ಥ ಆಗಂಗಾದ್ರೂ ಹೇಳಬೇಕಾಗಿದೆ. ಬಂಧುಗಳೇ, ಒಬ್ಬ ವಿದ್ಯಾವಂತ ವಕೀಲ, ಈ ದೇಶದ ಕಾನೂನನ್ನ ತಿಳ್ಕೊಂಡಿರೋನು, ಆತನ ಯಾವುದೋ ಒಂದು ತಾಲೂಕು ಅಥವಾ ಜಿಲ್ಲಾ ಅಥವಾ ರಾಜ್ಯ ಮಟ್ಟದ ಕೋರ್ಟ್ಗಳಲ್ಲಿ ವಾದ ಮಾಡೋನಲ್ಲ, ಇಡೀ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಾದ ಮಾಡಿ ಅನೇಕ ಅನುಭವಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ. ಆದರೆ ಆ ವ್ಯಕ್ತಿಯ ಮನಸ್ಸು ಎಷ್ಟು ಪೂರ್ವಗ್ರಹ ಪೀಡಿತವಾಗಿದೆ, ಆ ವ್ಯಕ್ತಿಯ ಮನಸ್ಸು ಎಷ್ಟು ಕುಬುದ್ಧಿಯಿಂದ ಕೂಡಿದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಾರಣ ಇಷ್ಟೇ, ಆತ ಈ ವ್ಯಕ್ತಿ ಏನ್ ಹೇಳಿದಾನೆ, ವಿಷ್ಣು ವಿಗ್ರಹ ಭಿನ್ನ ಆಗಿದೆ, ನಾನು ಸುಮಾರು ಕಡೆ ಅರ್ಜಿ ಕೊಟ್ಟಿದ್ದೀನಿ, ಅವ್ರು ಯಾರೂ ಇದನ್ನ ಕೈಗೆತ್ಕೊಂಡಿಲ್ಲ, ನೀವಾದ್ರೂ ಕೈಗೆತ್ಕೊಂಡು ಅದನ್ನ ಪೂರ್ಣ ಮಾಡೋಕೆ ಒಂದು ಆದೇಶ ಕೊಡಿ ಅಂತ ಹೇಳಿದ್ದಾರೆ.
ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಂಬಿಕೆ ಇರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಸಹೋದರ ಸಹೋದರಿಯರೇ, ಇವತ್ತು ಈ ಅತ್ತಿಬೆಲೆ ಸರ್ಕಲ್ನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ಸಂವಿಧಾನ ಬಳಗ ಆಯೋಜನೆ ಮಾಡಿರುವಂತ ಈ ಕಾರ್ಯಕ್ರಮದ ಉದ್ದೇ ಮುಖ್ಯ ಉದ್ದೇಶ ಬಹುಶಃ ತಮಗೆಲ್ಲರಿಗೂ ಗೊತ್ತಿರಬೇಕು. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕೋರ್ಟ್ ಹಾಲ್ ಒಂದರಲ್ಲಿ ಯಾರು ಈ ನೆಲದ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯಸ್ಥರಾದಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಖರ ಅಂಬೇಡ್ಕರ್ ವಾದಿ, ಬೌದ್ಧ ಅನುಯಾಯಿ, ಸಂವಿಧಾನವಾದಿ, ಸಮಾನತೆಯ ಪ್ರತಿಪಾದಕ ಬಿ ಆರ್ ಗವಾಯಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಸನಾತನ ಬಲಪಂಥೀಯ ಹಿಂದುತ್ವವಾದಿ ವಕೀಲರು ಅವರ ಮೇಲೆ ಶೂವನ್ನ ಎಸೆದಂತ ಕೃತ್ಯವನ್ನ, ಆ ಘಟನೆಯನ್ನ ಖಂಡಿಸಿ ಇವತ್ತು ನಾವು ಕಳೆದ ಎರಡು ದಿವಸಗಳ ಹಿಂದೆ ಇದು ತೀರ್ಮಾನವನ್ನ ಕೈಗೊಂಡಿದ್ದೀರಿ. ನಾವು ಈಗಾಗಲೇ ನಮ್ಮ ನಾಯಕರುಗಳು, ಚಳುವಳಿಯ ಪದಾಧಿಕಾರಿಗಳು, ಮಹಿಳಾ ನಾಯಕರು ಬರ್ತಿದ್ದಾರೆ. ಈಗ ಕಾರ್ಯಕ್ರಮ ಆರಂಭ ಆಗ್ತಿದೆ. ಹಾಗಾಗಿ ನಾನು ಈ ಕಾರ್ಯಕ್ರಮದ ಮುಖ್ಯ ಮುಖ್ಯ ಉದ್ದೇಶವನ್ನು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಕೀಲ ರಾಕೇಶ್ ಕಿಶೋರ್ನನ್ನ ಬಂಧಿಸಬೇಕು, ಆತನ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು, ಮತ್ತೆ ಸುಪ್ರೀಂ ಕೋರ್ಟು ಮತ್ತೆ ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ಆತನ ಸದಸ್ಯತ್ವವನ್ನು ರದ್ದುಪಡಿಸಬೇಕು ಅಂತ ಒಂದು ಮುಖ್ಯ ವಿಚಾರವನ್ನು ಇಟ್ಟು ಇಲ್ಲಿ ನಾವು ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ. ತಾವೆಲ್ಲರೂ ತಾವು ಬಂದಿದ್ದೀರಾ, ತಮ್ಗೆಲ್ರಿಗೂ ನಾನು ಅತ್ಯಂತ.
ಇರ್ತಕ್ಕಂಥ ಮನುವಾದಿ ರಾಜೇಶ್ ಕಿನ್ನ ಕಿಶೋರ್ ಎನ್ನುವರನ್ನು ಕೂಡಲೇ ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಅಂತ ಒಂದು ಮನಸ್ಥಿತಿ ಇರೋರ್ನ ಈ ದೇಶದಲ್ಲಿ ಗಡಿಪಾರು ಮಾಡೋದು ಸೂಕ್ತ. ಅದೇ ರೀತಿ ಏನು ಅನಂತ್ ಕುಮಾರ್ ಹೆಗಡೆ ಅವ್ರು ಹೇಳ್ತಾರೆ, ನಾವು ಬಂದಿರುವುದೇ ಅಧಿಕಾರ ಹಿಡಿಯೋದು, ಆಗ ಸಂವಿಧಾನ ವಿರೋಧಿ ಹೇಳಿಕೆಗಳು ಕೊಡ್ತಾರೆ. ಏನ್ ಕೊಡ್ತಾರೆ? ನಾವು ಅಧಿಕಾರ ತಗೊಂಡಿರೋದೇ ಸಂವಿಧಾನ ಬದಲಾವಣೆ ಮಾಡುವುದಕ್ಕಾಗಿ. ಇಂಥ ಅವಿವೇಕಿಗಳನ್ನ ನಾವು ದೇಶದಿಂದ ಗಡಿಪಾರು ಮಾಡಲೇಬೇಕು ಅಂತೇಳಿ ಒತ್ತಾಯಿಸ್ತೀನಿ. ಏನು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಭಾರತ ಸರ್ಕಾರ ಆಗಿರ್ಬೋದು, ದಯಮಾಡಿ ಪ್ರತಿಯೊಬ್ಬ ಪ್ರಜೆ ಕೂಡ ರಕ್ತ ಕುದೀತಾ ಇರ್ತಕ್ಕಂಥ ವಿಚಾರ ಇದು. ಏನು ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜು ಈ ದೇಶದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಜಡ್ಜಿ ಮೇಲೆ ಬೂಟ್ ಎಸಿಸ್ತಾನೆ ಅಂದ್ರೆ ಅವನಿಗೆ ರಸ್ತೆನಲ್ಲೇ ನನಗೆ ಸಿಕ್ಕಿದ್ರೆ ನಾನೇ ಅವನಿಗೆ ಬೂಟಲ್ಲಿ ಹೊಡಿತೀನಿ ಅಂತ ಒಂದು ಮನಸ್ಥಿತಿ ಇರೋ ಮನುಷ್ಯ ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಬಿಟ್ಟಿರೋದು ದುರ್ದೈವ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ಹಾಗೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಿರ್ಬೋದು, ಸಂವಿಧಾನ ಎಲ್ಲರಿಗೂ ಸೇರೆ ಮಾಡಿರೋದು. ಆ ಇವ್ರ ಆ ಜಾತಿ ನಾವು ಈ ಜಾತಿ ಅಂತ ಸಂವಿಧಾನ ವಿಂಗಡಣೆ ಮಾಡಿಲ್ಲ. ಇದು ಹಲವಾರು ವರ್ಷಗಳಿಂದ ಶೋಷಣೆ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಇದು ಮನುವಾದಿಗಳಿಗೆ ಎಚ್ಚರಿಕೆಯ ಸಂದೇಶ ನಾವು ಕೊಡ್ತಾ ಇದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಉಗ್ರವಾದ ಹೋರಾಟಕ್ಕೆ ಇಳಿತಕ್ಕಂತ ಸಂದೇಶವನ್ನ ನಾನು ರವಾನೆ ಮಾಡ್ತಾ ಇದ್ದೀನಿ. ಇಲ್ಲಿ ಸೇರಿಸಿರ್ತಕ್ಕಂಥ ಎಲ್ಲ ನನ್ನ ಹೋರಾಟ ಬಂಧುಗಳಿಗೂ ಹಾಗೂ ಭೀಮವಾದಿಗಳಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಏನೋ ಅವನು ಅರೆ ಹುಚ್ಚ ಶೂ ಎಸ್ತಿದ್ದಾನೆ. ಅವನು ಕೇವಲ ಬಿ ಆರ್ ಗವಾಯಿ ಅವರ ಮೇಲೆ ಎಸ್ತ ಎಸ್ತಿಯಂಥದ್ದಲ್ಲ, ಅವ್ರ ವಿಚಾರಗಳ ಮೇಲೆ ಎಸ್ತಂಥದ್ದು. ಯಾಕಂತಂದ್ರೆ ಅವರು ಮೊದಲನೇದಾಗಿ ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ನೇಮಕ ಆಗ್ತಾರೆ. ಆ ಸಂದರ್ಭದಲ್ಲಿ ನಾನು ಅಪ್ಪಟ ಅಂಬೇಡ್ಕರ್ ವಾದಿ ಅಂತ ಹೇಳ್ಕೊಳ್ತಾರೆ, ಅಂಬೇಡ್ಕರ್ ಅಭಿಮಾನಿ ಅಂತ ಹೇಳ್ಕೊಳ್ತಾರೆ ಮೊದಲ ಒಂದು. ಎರಡನೇದು, ನಾನು ಸ್ಲಮ್ ಅಲ್ಲಿ ಇದ್ದವನು ಇವತ್ತು ಭಾರತದ ಸಂವಿಧಾನ ನನಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಈ ಭಾರತ ದೇಶದಲ್ಲಿ ನಡೀತಾ ಇರುವಂಥದ್ದು ಏನು ಬುಲ್ಡೋಜರ್ ಸಂಸ್ಕೃತಿ ಅಲ್ಲ, ಇದು ಸಂವಿಧಾನದ ಸಂಸ್ಕೃತಿ ಮೇಲೆ ನಮ್ಮ ದೇಶ ನಡೀತದೆ ಅಂತ ಹೇಳಿ ಹೇಳ್ಕೊಳ್ತಾರೆ. ಈ ಎಲ್ಲಾ ವಿಚಾರಗಳು ಈ ಆರ್ ಎಸ್ ಎಸ್ ತತ್ವಗಳಿಗೆ ಮತ್ತು ಈ ಮನುವಾದಿಗಳಿಗೆ ಏನು ಕೆಂಗಣ್ಣು ಗುರಿ ಆಗ್ತಾರೆ. ಆ ಇದು ಇಂಥ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಂಥ ಮನುವಾದಿಗಳು, ಜಾತಿವಾದಿಗಳು ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಶೂ ಎಸ್ತಿರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತದೆ. ಇದು ಒಂದೇ ಸರಿ ಅಲ್ಲ, ಇದು ಕಂಟಿನ್ಯೂಸ್ಲಿ ನಡ್ಕೊಂಡು ಬರ್ತದೆ. ಏನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ರು. ಆವತ್ತೇ ನಮ್ಗೆ ನಮ್ಮ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೆ ಎಚ್ಚರಿಕೆ ಕೊಟ್ಟಿರ್ತಾರೆ, ಸಂವಿಧಾನ ಅಪಾಯದಲ್ಲಿದೆ, ರಕ್ಷಣೆ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿರ್ತಾರೆ. ಈ ಮನುವಾದಿಗಳು, ಈ ಆರ್ ಎಸ್ ಎಸ್ ಈ ಮನು ಸಿದ್ಧಾಂತವನ್ನು ಏನು ಮುನ್ನೆಲೆಗೆ ತಗೊಂಡ್ಬರ್ಬೇಕು, ಅವರು ಆರ್ ಎಸ್ ಎಸ್ ಸಿದ್ಧಾಂತವನ್ನು ಸ್ಥಾಪನೆ ಮಾಡ್ಕೊಳ್ಬೇಕು ಅನ್ನೋ ದುರುದ್ದೇಶಪೂರ್ವಕ ಹುನ್ನಾರದಿಂದ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಇದಕ್ಕೆ ಉದಾಹರಣೆಯಾಗಿ ಏನು ಮೂವತ್ತು ವರ್ಷದ ಹಿಂದೆ ರಾಜಸ್ಥಾನದ ಹೈಕೋರ್ಟ್ ಮುಂದೆ.
ಚೀಫ್ ಜಸ್ಟಿಸ್ ಆದಂತಹ ಬಿ ಆರ್ ಗವಾಯಿ ಅವ್ರಿಗೆ ಆದಂತಹ ಅಪಮಾನ ಏನಿದೆಯೋ, ಇದು ಗಂಭೀರವಾದಂತಹ ಪ್ರಕರಣ. ಇದು ಒಂದು ನಮ್ಮ ರಾಷ್ಟ್ರಧ್ವಜಕ್ಕಾಗಲಿ ಅಥವಾ ಪ್ರೈಮ್ ಮಿನಿಸ್ಟರ್ಗಾಗಲಿ ಅಥವಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗಾಗಲಿ ಅಪಮಾನ ಮಾಡಿದ್ರೆ ಅದು ರಾಷ್ಟ್ರ ದ್ರೋಹ ದ್ರೋಹ. ಅದು ಬಹಳಷ್ಟು ಗಂಭೀರವಾಗಿ ಮಾಧ್ಯಮಗಳನ್ನು ತಗೋಬೇಕಾಗಿತ್ತು. ಯಾವುದೋ ಒಂದು ಸ್ಕ್ರಿಪ್ಟೆಡ್, ಸನಾತನಿ ಸ್ಕ್ರಿಪ್ಟೆಡ್ ಒಂದು ಇದನ್ನ ಡೀಟೇಲ್ಸ್ ಇಟ್ಕೊಂಡ್ಬಿಟ್ಟು ಇವರು ಅದನ್ನ ಏನೂ ಗಂಭೀರ ಪ್ರಕರಣ ಅಂತಾನೆ ಪರಿಗಣಿಸದೆ ಗವಾಯಿ ಅವರು ಕ್ಷಮೆ ಕೇಳಬೇಕು, ಅಪಾಲಜಿ ಕೇಳಬೇಕು ಅಂತ ಏನ್ ಬಿಂಬಿಸ್ತಾ ಇದಾರಲ್ಲ, ಅದು ದೇಶದ ದೊಡ್ಡ ಅತ್ಯಂತ ಘೋರ ದುರಂತ ಅದು. ಏನಕ್ಕಂದ್ರೆ ಗವಾಯಿ ಅವರು ಎಸ್ ಸಿ ಕ್ಯಾಟಗರಿಗೆ ಸೇರಿರೋದ್ರಿಂದ ಅವ್ರಿಗೆ ಆ ಒಂದು ಸ್ಥಾನ ಸಿಕ್ಕಿರೋದು ಇವ್ರಿಗೆ ಜೀರ್ಣ ಆಗ್ತಾ ಇಲ್ಲ. ಸೊ ಹಂಗಾಗಿ ಶೂ ಎಸ್ದು ಬಿಟ್ರು. ಆದ್ರೆ ಎಲ್ಲಾ ನ್ಯಾಯಾಲಯಗಳಲ್ಲಿ ಬ್ರಾಹ್ಮಣರು ತುಂಬಾ ಜನ ನ್ಯಾಯಾಧೀಶರಿದ್ದಾರೆ. ಅವ್ರಿಗೆ ಇವಾಗ ಏನೋ ಬಡವರಿಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಶೂಗಳು ಎಲ್ಲ ಕಡೆ ಎಸೆಯಕ್ಕೆ ಶುರು ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಏನಾಗುತ್ತೆ ಅನ್ನೋದನ್ನ ಒಂದು ಕಿಂಚಿತ್ತು ಆಲೋಚನೆ ಮಾಡದೆ ಈ ಮಾಧ್ಯಮಗಳು ಈ ರೀತಿ ಅದನ್ನ ತುಂಬಾ ಚಿಕ್ಕದಾಗಿ ತೋರಿಸ್ತಾ ಇದಾರಲ್ಲ, ಇದೊಂದು ದೊಡ್ಡ ದುರಂತ. ಇದಕ್ಕೆ ನಾಳೆ ದಿವಸ ಅವರೇ ಒಂದು ಇದಾಗ್ತಾರೆ, ಇದ ಕಾರಣ ಕಾರಣಭೂತರಾಗ್ತಾರೆ. ಸೊ ಹಂಗಾಗಿ ಇದನ್ನ ಸನಾತನಿಗಳು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ಮಾಧ್ಯಮದವರು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ಒಂದು ಅವರ ರಾಕೇಶ್ ಅವರನ್ನ ಅರೆಸ್ಟ್ ಮಾಡಿಸೋದ್ರ ಮುಖಾಂತರ ಒಂದು ಒಳ್ಳೆ ಸಂದೇಶ ಕೊಡಬೇಕು ದೇಶಕ್ಕೆ ಅಂತ ಹೇಳಿ, ಆಮೇಲೆ ಇದ್ರ ಮುಖಾಂತರ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಅತ್ತಿಬೆಲೆ ಗ್ರಾಮದಲ್ಲಿ ಇವತ್ತು ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಅಂಬೇಡ್ಕರ್ ವಾದ ಹಮ್ಮಿಕೊಂಡಿದೆ. ಏ ಕಾರಣ ಏನಂದರೆ, ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಾದಂಥ we are Gavai ಸಾಹೇಬರಿಗೆ ರಾಕೇಶ್ ಕಿಶೋರ್ ಒಬ್ಬ ವಕೀಲ ಅವಮಾನ ಮಾಡಿರೋದು, ಶೂ ಎಸೆದಂಥ ವಿಚಾರವಾಗಿ ಇವತ್ತು ರಾಜ್ಯಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಪ್ರತಿ ಜ ಪ್ರತಿ ಜಿಲ್ಲೆ, ಹಳ್ಳಿ, ಹೋಬಳಿ ಎಲ್ಲ ತಾಲೂಕುಗಳಲ್ಲಿಯೂ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಇವತ್ತು ಈ ಗವಾಯಿ ಗವಾಯಿ ಸಾಹೇಬರು ರಾಕೇಶ್ ಕಿಶೋರ್ ಅವರು ಏನು ವಿಚಾರ ಅಂದರೆ ವಿಷ್ಣು ವಿಗ್ರಹ ವಿಚಾರವಾಗಿ ಮಾತಾಡಿದಂಥ ವಿಚಾರವಾದಂಥ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ, ಅನೇಕ ಮಾತುಗಳನ್ನು ಆಡಿದ್ದಾರೆ, ಅರ್ಜಿಗಳು ಕೊಟ್ಟಿದ್ದಾರೆ. ಅಲ್ಲಿ ಈ ಸುಪ್ರೀಂ ಕೋರ್ಟಿಗೆ ಬಂದು ಸುಪ್ರೀಂ ಕೋರ್ಟಲ್ಲಿ ಮಾತಾಡಿದಾಗ ಅಲ್ಲೇ ನೀವು ಬಗೆಹರಿಸಬಹುದು, ಇಲ್ಲಿಗೆ ಇಲ್ಲಿವರೆಗೂ ಬರೋಕ್ಕಾಗ ಬರೋಕೆ ಅವಶ್ಯಕತೆ ಇಲ್ಲ, ಅದು ಏನಿದ್ರೇನು ಮುಜರಾಯಿ ಇಲಾಖೆ ಬರೋದು, ಮುಜರಾಯಿ ಇಲಾಖೆಯಲ್ಲಿ ನೀವು ಬಗೆಹರಿಸ್ಬೋದು ಅಂತ ಹೇಳಿದಂಥ ಮಾತುಗಳಿಗಾಗಿ ಈತ ತನ್ನ ಶೂ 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 ತಗೊಂಡು ಗವಾಯಿ ಸಾಹೇಬರಿಗೆ ಎಳೆ ಇದು ಹಾಕಿ ಹಾಕುವಾಗ ಇದು ಅದೇ ಅಲ್ಲಿ ಇರುವಂಥ ನಮ್ಮ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಹಿಡಿದು ಇದು ಆಚೆ ಕಳಿಸಿದ್ದಾರೆ. ಮತ್ತು ಅವ್ರನ್ನ ಜೈಲು ಕಟ್ಟಬೇಕಂದ್ಬಿಟ್ಟು ಹೇಳಿದಾಗ ಅದೇ ಗವಾಯಿ ಸಾಹೇಬರು ಬೇಡ, ಅದನ್ನು ಬಿಟ್ಟು ಬಿಡಿ, ಅವ್ರನ್ನ ಬಿಟ್ಟು ಬಿಡಿ ಅಂತ ಹೇಳಿದಂಥ ಇದು ಬುದ್ಧನ ತತ್ವ. ಬುದ್ಧನ ತತ್ವಗಾಗಿ ಈ ತತ್ವದಿಂದ ಅವರು ಬಿಟ್ಟು ಬಿಡಿ ಅಂತ ಹೇಳಿದಂಥ ಒಬ್ಬ ಮಹಾನ್ ವ್ಯಕ್ತಿ ಗವಾಯಿ ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಈಗಾಗಲೇ ನಾವು ರಾಕೇಶ್ ಕಿಶೋರ್ನ ಬಂಧಿಸಬೇಕು, ಅವ್ರನ್ನ ಅಟ್ರಾಸಿಟಿ ಕಾಯ್ದೆಯಲ್ಲಿ ಬಂಧಿಸಬೇಕು, ಅವ್ರನ್ನ ದೇ ಈ ಈ ದೇಶದಿಂದ ಗಡಿ ಪಾರು ಮಾಡ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ.
ದೇವ್ರೇ ಹೇಳಿದ್ಮೇಲೆ ನನಗೆ ಈ ರೀತಿ ಚಪ್ಪಲಿ ಎಸೆಯಪ್ಪ ಅಂತ ಹೇಳಿದ ಅನ್ನೋದಾದ್ರೆ ನೀನು ದೇವರೇನೆ ಕ್ರಿಮಿನಲ್ಲು, ನಿನ್ನ ದೈವತ್ವನೇ fake in front of constitution. ಇದನ್ನ ಅರ್ಥ ಮಾಡಿಕೊಂಡು ಗವಾಯಿ ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಅವರ ಮಾನವತ್ವಕ್ಕೆ, ಆತನ ಸಹೃದಯಕ್ಕೆ, ಆತನ ನಿಷ್ಕಲ್ಮಶ ನಿಷ್ಕಲ್ಮಶವಾದಂತಹ ಮಾನವೀಯತೆಗೆ ನಮ್ಮ ನಮನಗಳು. ಅದೇ ರೀತಿ ಇದನ್ನ ಕೃತ್ಯವನ್ನ ಎಷ್ಟು ಪ್ರಚಾರ ತಕೊಂಡು ಒಂದಷ್ಟು ಜನ ಛೇಲಗಳನ್ನ ಹುಟ್ಟಾಕೊಂಡು ವಾಟ್ಸಾಪ್ಗಳು, ಯೂನಿವರ್ಸಿಟಿಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಟ್ವಿಟ್ಟರ್ಗಳಲ್ಲಿ, ಲಿಂಕ್ ಟ್ಯಾಂಕಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಚೇಲಗಳನ್ನ ಇಟ್ಕೊಂಡು ಪ್ರಚಾರ ತಗೊಳ್ತಾ ಇದೆಯಲ್ಲ, ನಿನ್ನ ಮನಸ್ಸು ವಿಷ ಆದ್ರೆ ಈ ಗಾಳಿ ನಿನ್ ಸುತ್ತ ಇರೋ ಮನೆ, ಪರಿಸರ, ಊರು, ದೇಶ ಎಲ್ಲಾನು ಸುಡುವಂತ ವಿಷ ಗಾಳಿನ ಯಾಕಪ್ಪ ಬೆಳೆಸ್ತಾ ಇದೀಯಾ? ಈ ವಾತಾವರಣ ನಿಲ್ಲಬೇಕು. ವಿಷ ಗಾಳಿ ನಿಲ್ಲಿಸದೇ ಇದ್ರೆ ಮಾನವೀಯತೆಗೆ ಅಂಬೇಡ್ಕರ್ ಅನುಯಾಯಿಗಳಲ್ಲ, ಬುದ್ಧನ ಅನುಯಾಯಿಗಳಲ್ಲ, ಮಾನವೀಯತೆಯನ್ನ ಪ್ರೀತಿಸುವ ಎಲ್ಲರೂ ಕೂಡ ಇದನ್ನ ಪ್ರತಿಭಟಿಸಿಲ್ಲ ಅಂದ್ರೆ ಮಾನವತೆಗೆ ಮಾಡುವ ದ್ರೋಹ ಆಗಿದೆ ಎಂಬತಕ್ಕಂಥ ವಿಚಾರವನ್ನ ಅರ್ಥ ಮಾಡ್ಕೊಂಡು ಈ ಪ್ರತಿಭಟನೆ ಆಯೋಜಿಸಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಮಿತ್ರರು ಮತ್ತು ಎಲ್ಲ ನಮ್ಮ ಸಹೋದರಿ ಡಾಕ್ಟರ್ ಮೀನಾಕ್ಷಿ ಮೇಡಮ್ ಅವರು ಇರೋದಕ್ಕೆ ನನಗೆ ಬಹಳ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅಂತ.
ಒಂದೇ ಒಂದು ಮಾತು, ಈ ಈ ವಿಚಾರವನ್ನ ಉಗ್ರವಾಗಿ ಖಂಡಿಸ್ತೇವೆ. ಮತ್ತೆ ಆತನ ಮನೋಧರ್ಮವನ್ನು ಯಾರ್ಯಾರು ಇಟ್ಟಿದ್ದಾರೋ ಅವರೆಲ್ಲರಿಗೂ ಈ ನೆಲಗಟ್ಟಿನಲ್ಲಿ ಈ ಕ್ಷಣದಲ್ಲಿ ನಿಂತು ಧಿಕ್ಕಾರವನ್ನ ಹೇಳ್ತಾ ಗವಾಯಿ ಅವರ ಮಾನವತೆಗೆ ನಮನಗಳನ್ನ ಸಲ್ಲಿಸ್ತಾ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ವಾಹಿ.
ಬಂಧುಗಳೇ, ಮರೆಯಬೇಡಿ, ಮರೆತು ಮಲಗಬೇಡಿ, ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದೆರಡು ಮುಖಗಳು, ಜಾತಿ ವರ್ಗ ಒಂದೇ ನಾಣ್ಯದೆರಡು ಮುಖಗಳು, ದುಡಿಯುವವರೇ ಈ ದೇಶದ ವಾರಸುದಾರರು, ದುಡಿಯುವವರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೋರೆ ಸೂತ್ರ, ಮುತ್ತಿನಂತ ಮೋರೆ ಸೂತ್ರ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೋರೆ ಸೂತ್ರ. ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ, ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತರಿಗೆ ಪ್ರಜ್ಞೆ ನೀಡುವಂತ. ಇದುವೇ ಓದು, ಇದುವೇ ಬರಹ, ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನವೆಂದ ಅಂಬೇಡ್ಕರ ಹೇಳಿ.